ನಮಸ್ಕಾರ, ನಾನು ನಿಮ್ಮ ಶ್ರೀಕಾಂತ್ ಶಂಕರಟ, KarnAAtaka.inಗೆ ಸ್ವಾಗತ. IPL ಇನ್ನೇನು 2 ವಾರಗಳಲ್ಲಿ ಶುರುವಾಗ್ತಾ ಇದೆ. ಸಖತ್ತು ಕ್ಯೂರಿಯಾಸಿಟಿ ಇದೆ, ಈ ಸತಿ ಯಾರು IPL cup ಗೆಲ್ತಾರೆ ಅಂತ ಹೇಳ್ಬಿಟ್ಟು. ನಮ್ಮ RCB ಅವರು ಖಂಡಿತವಾಗ್ಲೂ ಈ ಸತಿ ಕಪ್ ಗೆಲ್ಲಬೇಕು ಅನ್ನೋ ಒಂದು ಆಸೆ ಎಲ್ಲರಿಗೂ ಇದೆ. ಸದ್ಯಕ್ಕೆ IPL ಹತ್ರ ಆಗ್ತಾ ಇದೆ. ಇನ್ನೇನು ಸದ್ಯದಲ್ಲೇ ಎಲ್ಲ ಫ್ರಾಂಚೈಸಿಗಳು ತಮ್ಮ ತಮ್ಮ ಆಟಗಾರರ ಜೊತೆ ಕ್ಯಾಂಪ್ ಶುರು ಮಾಡ್ತಾರೆ, ಪ್ರಾಕ್ಟೀಸ್ ಸೆಷನ್ಗಳನ್ನ ಶುರು ಮಾಡ್ತಾರೆ, IPLಗಾಗಿ ತಯಾರಿಯನ್ನ ನಡೆಸ್ತಾರೆ. ಇದೇ ಟೈಮಲ್ಲಿ BCCI ಕೂಡ ಭರ್ಜರಿಯಾಗಿ ಸೀಸನ್ 18ಕ್ಕೆ ತಯಾರಿಗಳನ್ನ ನಡೆಸ್ತಾ ಇದೆ. ಅದ್ರ ಜೊತೆಯಲ್ಲಿಯೇ IPLಗೆ ಒಂದಿಷ್ಟು ನಿಯಮಗಳು, ರೂಲ್ಸ್ಗಳನ್ನು ಸಹ ಈಗ BCCI ತರೋದಕ್ಕೆ ರೆಡಿ ಆಗ್ತಿದೆ. ಆ ನಿಟ್ಟಿನಲ್ಲಿ ಒಂದಿಷ್ಟು ರೂಲ್ಸ್ಗಳನ್ನ ಈಗಾಗಲೇ ಫ್ರಾಂಚೈಸಿಗಳಿಗೆ ನೀಡ್ಬಿಟ್ಟಿದ್ದಾರೆ. ಈ ರೀತಿಯ ವಿಚಾರಗಳನ್ನ ಇನ್ಮೇಲೆ ಮಾಡೋ ಹಾಗಿಲ್ಲ, ಈ ರೀತಿ ಮ್ಯಾಚ್ಗಳಲ್ಲಿ ಈ ರೀತಿಯ ಒಂದೊಂದಿಷ್ಟು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಬೇಕು ಅನ್ನೋ ಒಂದಿಷ್ಟು ರೂಲ್ಸ್ಗಳನ್ನ ಈಗಾಗಲೇ BCCI ಅವರು ತಂದಿದ್ದಾರೆ IPL season 17ಕ್ಕೆ. ಆ ರೂಲ್ಸ್ಗಳ ಒಂದಿಷ್ಟು ಪ್ರಮುಖ ರೂಲ್ಸ್ಗಳು ಯಾವ್ಯಾವುದು ಅನ್ನೋದನ್ನ ನಾನಿವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಫಸ್ಟ್ ರೂಲ್ಸ್ ಏನು ಅಂತ ಹೇಳಿದ್ರೆ, ಆಟಗಾರರು ಯಾರೂ ಸಹ ಸ್ಲೀವ್ಲೆಸ್ ಜೆರ್ಸಿಯನ್ನು ಹಾಕೋಂಗಿಲ್ಲ. ಹಾಫ್ ಜೆರ್ಸಿ ಅಥವಾ ಫುಲ್ ಲೆಂತ್ ಜೆರ್ಸಿನ ಹಾಕ್ಬೋದು, ಸ್ಲೀವ್ಲೆಸ್ ಜೆರ್ಸಿಯನ್ನು ಹಾಕಬಾರ್ದು. ಏನು ಪ್ರಾಕ್ಟೀಸ್ ಸೆಷನ್ಗಳಲ್ಲಿ ಅಥವಾ ಬೇರೆ ಟೈಮ್ಗಳಲ್ಲಿ ಅಲ್ಲ. ಇದು ಮ್ಯಾಚ್ ಮುಗ್ದ ನಂತರದಲ್ಲಿ ಏನು ಪ್ರೆಸೆಂಟೇಷನ್ ಸೆರೆಮನಿ ಇರುತ್ತೆ, ಏನು ಅವಾರ್ಡ್ಗಳು ಕೊಡೋದು, ಮ್ಯಾನ್ ಆಫ್ the match ಇರ್ಬೋದು, ಬೆಸ್ಟ್ ಕ್ಯಾಚ್ ಇರ್ಬೋದು, ಬೇರೆ ಬೇರೆ ಏನು ಅವಾರ್ಡ್ಗಳನ್ನ ಕೊಡ್ತಾರೋ ಮ್ಯಾಚ್ ಮುಗಿದ ನಂತರದಲ್ಲಿ ಅಥವಾ ಮ್ಯಾಚ್ಗಿಂತ ಮುಂಚೆ ಏನೋ ಒಂದಿಷ್ಟು ಫಂಕ್ಷನ್ಗಳಿರ್ತವೋ ಆ ಟೈಮ್ಗಳಲ್ಲಿ ಯಾವ ಪ್ಲೇಯರ್ ಸಹ ಸ್ಲೀವ್ಲೆಸ್ ಜೆರ್ಸಿಯನ್ನು ಹಾಕೋ ಹಾಗಿಲ್ಲ. ಹಾಗೇನಾದರೂ ಹಾಕಿ ಬಂದರೆ ಒಂದು ವೇಳೆ ಆ ಆಟಗಾರನಿಗೆ ಒಂದಿಷ್ಟು ವಾರ್ನಿಂಗ್ ಅನ್ನು ನೀಡುವಂಥದ್ದು, ಒಂದಿಷ್ಟು ಫೈನ್ಗಳನ್ನ ಹಾಕುವಂತಹ ಒಂದು ರೂಲ್ಸನ್ನು ಈಗ ತಂದಿದೆ. ಹಾಗಾಗಿ ಯಾರು ಸಹ ಸ್ಲೀವ್ಲೆಸ್ ಜೆರ್ಸಿಯನ್ನು ಹಾಕಿ ಒಂದು ಅವಾರ್ಡು ಏನು ಪ್ರೆಸೆಂಟೇಷನ್ ಸೆರೆಮನಿ ಇರುತ್ತೋ ಆ ಕಾರ್ಯಕ್ರಮಕ್ಕೆ ಬರೋ ಹಾಗಿಲ್ಲ, ಮ್ಯಾಚ್ ನಂತರದಲ್ಲಿ ನಡೆಯುವಂತಹ ಕಾರ್ಯಕ್ರಮಕ್ಕೆ ಬರೋ ಹಾಗಿಲ್ಲ. ಇದು ಫಸ್ಟ್ ರೂಲ್ಸ್. ಇನ್ನು ಸೆಕೆಂಡ್ ರೂಲ್ಸ್ ಅಂತ ಹೇಳಿದ್ರೆ, ಡ್ರೆಸ್ಸಿಂಗ್ ರೂಮ್ಗಳಿಗೆ ಪ್ರಾಕ್ಟೀಸ್ ಸೆಷನ್ ಟೈಮಲ್ಲಿ ಡ್ರೆಸ್ಸಿಂಗ್ ರೂಮ್ಗಳಿಗೆ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಫ್ರೆಂಡ್ಸ್ಗಳಿಗೆ ಅಲೋ ಇರೋದಿಲ್ಲ. ಎಸ್, ಇದು ಹಿಂದಿನ ಟೈಮ್ಗಳಲ್ಲೂ ಇತ್ತು, ಆದರೆ ಈಗ ಇದನ್ನ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟು IPL committee ಈ ಒಂದು ನಿರ್ಧಾರವನ್ನು ತಗೊಂಡಿದೆ. ಯಾರು ಸಹ ಪ್ರಾಕ್ಟೀಸ್ ಸೆಷನ್ ಆಗಿರ್ಬೋದು, ಮ್ಯಾಚ್ ಟೈಮಲ್ಗಳಲ್ಲಾಗಿರ್ಬೋದು, ಡ್ರೆಸ್ಸಿಂಗ್ ರೂಮ್ಗಳಲ್ಲಿ ಯಾರು ಸಹ ಯಾವುದೇ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಅಥವಾ ಫ್ರೆಂಡ್ಸ್ಗಳಾಗಿರ್ಬೋದು ಯಾರು ಸಹ ಕಾಣಿಸ್ಕೊಳ್ಳೋ ಹಾಗಿಲ್ಲ, ಯಾರಿಗೂ ಎಂಟ್ರಿ ಇರೋದಿಲ್ಲ ಅನ್ನೋ ಒಂದು ರೂಲ್ಸನ್ನು ತಂದಿದ್ದಾರೆ. ಇದ್ರ ಜೊತೆಯಲ್ಲಿ ನೆಕ್ಸ್ಟ್ ರೂಲ್ಸ್ ಏನು ಅಂತ ಹೇಳಿದ್ರೆ, ಎಲ್ಲ ಪ್ಲೇಯರ್ಸ್ಗಳು ಸಹ ಏನು ಟೀಮ್ ಬಸ್ ಇರುತ್ತೆ ಆ ಟೀಮ್ ಬಸ್ನಲ್ಲಿಯೇ ಓಡಾಡಬೇಕು. ಏನು ಪ್ರಾಕ್ಟೀಸ್ ಸೆಷನಿಗಾದರೂ ಇರ್ಬೋದು ಅಥವಾ ಮ್ಯಾಚ್ ಟೈಮಲ್ಲಾದರೂ ಇರ್ಬೋದು ಅಥವಾ ಏನು ಹೋಟೆಲಿಗೆ ಹೋಗುವಂತಹ ಟೈಮ್ನಲ್ಲಾದರೂ ಇರ್ಬೋದು, ಏನು ಫ್ರಾಂಚೈಸಿಯ ಒಂದು ಟೀಮ್ ಬಸ್ ಇರುತ್ತೆ ಆ ಟೀಮ್ ಬಸ್ನಲ್ಲಿಯೇ ಎಲ್ಲರೂ ಜರ್ನಿ ಮಾಡಬೇಕು. ನಾನಿಲ್ಲ, ನಾನು ನನ್ನ ಓನ್ ಕಾರಲ್ಲಿ ಬರ್ತೀನಿ, ನಾನು ಓನ್ ಬೈಕಲ್ಲಿ ಬರ್ತೀನಿ ಅನ್ನೋ ಹಾಗಿಲ್ಲ, ಎಲ್ಲರೂ ಸಹ ಟೀಮ್ ಬಸ್ನಲ್ಲಿಯೇ ಜರ್ನಿಯನ್ನು ಮಾಡಬೇಕು ಅನ್ನೋ ಒಂದು ವಿಚಾರವನ್ನು, ಒಂದು ರೂಲ್ಸನ್ನು ಈಗ BCCI ತಂದಿದೆ. ಇದ್ರ ಜೊತೆಯಲ್ಲಿ ನಾಲ್ಕನೇದು ಇನ್ನೊಂದು ರೂಲ್ಸು ಏನು ಅಂತ ಹೇಳಿದ್ರೆ, ಮ್ಯಾಚ್ ಟೈಮಲ್ಲಿ ಪ್ಲೇಯರ್ಗಳು ತುಂಬ ಅದ್ಭುತವಾಗಿ ಆಡ್ತಾ ಇರ್ತಾರೆ, ಯಾವುದೋ ಒಂದು ಬ್ಯಾಟ್ ಶಾಟಿಗೆ ಔಟ್ ಆಗಿರ್ತಾರೆ ಅಥವಾ ಬೇರೆ ಏನೋ ಆಗಿರುತ್ತೆ. ಆ ಟೈಮಲ್ಲಿ ವಿಕೆಟಿಗೆ ಬ್ಯಾಟಲ್ಲಿ ಹಿಟ್ ಮಾಡುವಂಥದ್ದಾಗಿರ್ಬೋದು, ಬೌಂಡ್ರಿ ಲೈನಲ್ಲಿರುವಂತಹ ಒಂದು ಏನು ಬಾಕ್ಸ್ಗಳಿರ್ತವೆ ಅದಕ್ಕೆ ಹಿಟ್ ಮಾಡುವಂಥದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ಡಸ್ಟ್ಬಿನ್ನಿಗೆ ಹೊಡೆಯುವಂಥದ್ದಾಗಿರ್ಬೋದು, ಯಾವುದೋ ಒಟ್ಟು ಒಂದು ವ್ಯಾಲ್ಯೂಯಬಲ್ ಪ್ರಾಪರ್ಟಿಗೆ ಎಲ್ಲರೇ ಒಂದಿಷ್ಟು ಹಾನಿ ಮಾಡುವಂತಹ ಕೆಲಸಗಳನ್ನು ಮಾಡೋ ಹಾಗಿಲ್ಲ. ಆ ರೀತಿ ಏನಾದರೂ ಮಾಡಿದ್ರೆ ಖಂಡಿತವಾಗ್ಲೂ ಅದಕ್ಕೂ ಸಹ ಫೈನ್ ಬೀಳುತ್ತೆ ಆಟಗಾರರಿಗೆ. ವಾರ್ನಿಂಗ್ ಜೊತೆಯಲ್ಲಿ ಫೈನ್ ಕೂಡ ಹಾಕ್ತಾರೆ. ಈ ಒಂದು ರೂಲ್ಸನ್ನು ಸಹ BCCI IPL 2025ಗೆ ತಂದಿದೆ. ಇನ್ನು ಲಾಸ್ಟ್ ರೂಲ್ಸ್ ಏನು ಅಂತ ಹೇಳಿದ್ರೆ, ಏನು ತಮ್ಮ ಫ್ರಾಂಚೈಸಿಗಳಲ್ಲಿ ಇರ್ತಂತಹ ಸಪೋರ್ಟಿಂಗ್ ಸ್ಟಾಫ್ಗಳಿಗೆ ಏನು ಒಂದು ID card ಕೊಟ್ಟಿರ್ತಾರೆ, ಅಕಾರ್ಡೇಷನ್ ಕಾರ್ಡ್ ಕೊಟ್ಟಿರ್ತಾರೆ, ಅದನ್ನು ಮಿಸ್ ಮಾಡೋ ಹಾಗೆ ಇಲ್ಲ. ಪ್ರಾಕ್ಟೀಸ್ ಸೆಷನ್ ಆಗಿರ್ಬೋದು ಅಥವಾ ಮ್ಯಾಚ್ ಟೈಮಲ್ಲಿ ಆಗಿರ್ಬೋದು, ಆ ಸಪೋರ್ಟಿಂಗ್ ಸ್ಟಾಫ್ಗಳು ಏನು ಕೊಟ್ಟಿರುವಂತಹ ID card, accreditation card ಇರುತ್ತೆ, ಅದನ್ನು ಮಿಸ್ ಮಾಡದೆ ತರಬೇಕು. ಅಕಸ್ಮಾತ್ ಏನಾದ್ರು ತರಲಿಲ್ಲ ಅಂದರೆ ಒಂದು ಎಂಟ್ರಿ ಇರಲ್ಲ, ಇಲ್ಲ ವಾರ್ನ್ ಮಾಡ್ತಾರೆ, ಇಲ್ಲ ಫೈನ್ ಫಿಕ್ಸ್ ಮಾಡ್ತಾರೆ. ಹಾಗಾಗಿ ಅಕಾರ್ಡೇಷನ್ ಕಾರ್ಡನ್ನು ಸಹ ಇಟ್ಕೊಂಡು ಓಡಾಡಬೇಕು. ಇದು ಸಹ ಈ ಬಾರಿ ಸೀಸನ್ 18ಕ್ಕೆ BCCI ತಂದಿರುವಂತಹ ಪ್ರಮುಖ ರೂಲ್ಸು. ಖಂಡಿತವಾಗ್ಲೂ ಒಂದು ರೀತಿಯಲ್ಲಿ ಈ ರೀತಿಯದು ಬೇಕಾಗುತ್ತೆ. ಈಗಾಗಲೇ ಬಸ್ಸಲ್ಲಿ ಓಡಾಡುವಂತಹ ವಿಚಾರ ಇರ್ಬೋದು, ಏನು ಟೀಮ್ ಬಸ್ ಇರುತ್ತೆ ಅದರಲ್ಲೇ ಓಡಾಡಬೇಕು ಅಂತೇಳಿ ಈಗಾಗಲೇ ಟೀಮ್ ಇಂಡಿಯಾಗೂ ಸಹ ಇದೊಂದು ರೂಲ್ಸ್ನ ಇಂಪ್ಲಿಮೆಂಟ್ ಮಾಡಿದ್ರು. ಅದ್ರ ಜೊತೆಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ನ ಟ್ರಾವೆಲ್ ಮಾಡೋಂಗಿಲ್ಲ, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಟ್ರಾವೆಲ್ ಮಾಡೋಂಗಿಲ್ಲ ಅನ್ನೋ ಒಂದು ರೂಲ್ಸನ್ನು ಸಹ BCCI champions ಟ್ರೋಫಿಗಳಲ್ಲಿ ತಂದಿತ್ತು. ಈಗ ಅದನ್ನು IPLಗೂ ಸಹ ಇಂಪ್ಲಿಮೆಂಟ್ ಮಾಡ್ತಾ ಇದೆ. ಖಂಡಿತವಾಗ್ಲೂ ಇದೊಂದು ರೀತಿಯಲ್ಲಿ ಬೆಸ್ಟ್. ಯಾಕಂತ ಹೇಳಿದ್ರೆ ಪ್ಲೇಯರ್ಸ್ಗಳು ಒಂದು ಮ್ಯಾಚ್ ನಡೆಯುವಂಥ ಟೈಮಲ್ಲಿ ಟೀಮ್ ಜೊತೆ ಇದ್ದರೆ ಅದೊಂದು ವಾತಾವರಣನೇ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಮ್ಯಾಚ್ಗೆ ಯಾವ ರೀತಿ ಪ್ರಿಪೇರ್ ಆಗಬೇಕು ಅನ್ನೋದು ಒಂದು ಪ್ಲ್ಯಾನ್ಗಳಿರ್ತವೆ. ಹಾಗಾಗಿ ಈ ರೀತಿಯ ಒಂದು ರೂಲ್ಸ್ಗಳು ಖಂಡಿತವಾಗ್ಲೂ ಬೇಕಾಗಿರುತ್ತೆ. ಸದ್ಯಕ್ಕೆ ಈ ರೀತಿಯ ಒಂದಿಷ್ಟು ರೂಲ್ಸ್ಗಳನ್ನ BCCI IPLನಲ್ಲಿ ತರ್ತಾ ಇದೆ. ಈ ರೂಲ್ಸ್ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.